ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೇನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವ ತನಗೂ ಮತ್ತು ವೇದನಿಗೂ ಎಂಗೇಜ್ಮೆಂಟ್ ಆಗಿರುವ ವಿಷಯನ ಹೇಗಾದರೂ ಮಾಡಿ ನಾನು ಇವಾಗ ವಿಕ್ರಮ್ಗೆ ತಿಳಿಸಿ ಅವನಿಗೆ ಸ್ವಲ್ಪ ಉರಿಸ್ಬೇಕು, ಅವನ್ನ ಗೋಳಾಡಿಸ್ಬೇಕು ಅಂತ ಹೇಳಿ ವಿಶ್ವ ವಿಕ್ರಮ್ನ ನೋಡಿಕೊಂಡು ವಿಕ್ರಮ್ನ ಮೀಟ್ ಮಾಡ್ತಾನೆ. ನಂತರ ವಿಕ್ರಮ್ನ ಕಾಲರ್ ಪಟ್ಟೆ ಹಿಡ್ಕೊಂಡು ವಿಶ್ವ ಹೇಳ್ತಾನೆ, ಏಯ್ ನೋಡಿದ್ಯಾ ಇವಾಗ ಏನಾಯಿತು ಅಂತ, ನಿನ್ನಿಂದ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಾನು ಮನಸ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ಬೋದು. ಇಷ್ಟು ದಿನ ನೀನು ಹೇಳ್ತಿದ್ಯಲ್ಲ ವೇದ ನನ್ನವಳು, ನನಗೆ ಸೇರಿದವಳು, ನಾನೇ ಅವಳನ್ನು ಮದುವೆ ಆಗೋದು ಅಂತ ಹೇಳಿ ನನ್ನ ಎದುರಿಗೆ ನೀನು ಕೊಚ್ಕೊಳ್ತಾ ಇದೆಯಲ್ಲ, ಆದರೆ ಇವಾಗ ಏನಾಯಿತು? ನನಗೂ ಮತ್ತು ವೇದವರಿಗೂ ಇಬ್ಬರಿಗೂ ಕೂಡ ಎಂಗೇಜ್ಮೆಂಟ್ ಸಹಿತ ಆಗಿ ಹೋಯಿತು, ಇನ್ನೇನು ಕೆಲವೇ ದಿನದಲ್ಲಿ ಮದುವೆ ಕೂಡ ಆಗ್ತೀವಿ ಅಂತ ಹೇಳಿ ವಿಶ್ವ ವೇದನ ಸಲುವಾಗಿ ವಿಕ್ರಮ್ ಎದುರುಗಡೆ ವಿಕ್ರಮ್ಗೆ ಹೊಟ್ಟೆ ಉರಿಯುವ ಹಾಗೆ ಮಾತಾಡ್ತಾನೆ. ಆವಾಗ ವಿಕ್ರಮ್ ಏನೂ ಸಹ ಮಾತಾಡದೆ ಸುಮ್ಮನಾಗ್ತಾನೆ. ಈ ಕಡೆ ವಿಕ್ರಮ್ಗಂತೂ ತುಂಬಾ ಕೋಪ ಬಂದಿರುತ್ತೆ, ಆದರೂ ಸಹಿತ ಏನೂ ಮಾತಾಡದೆ ಅಲ್ಲಿಂದ ಹೊರಟು ಬರ್ತಾನೆ. ಈ ಕಡೆ ವೈಶು ಫ್ರೆಂಡ್ ವೈಶುಗೆ ಕಾಲ್ ಮಾಡಿಕೊಂಡು ಅಳ್ತಾ, ವೈಶು ನಾನು ನಿನ್ನ ಜೊತೆ ಮಾತಾಡಬೇಕು, ಸ್ವಲ್ಪ ಬರ್ತೀಯಾ ಅಂತ ಕೇಳಿದಾಗ ವೈಶು ಸರಿ ಆಯಿತು, ಯಾಕೆ ಅಳ್ತಿದ್ಯಾ, ನಾನು ಇವಾಗಲೇ ನಿನ್ನ ಮೀಟ್ ಮಾಡ್ತೀನಿ ಅಂತ ಹೇಳಿ ವೈಶು ಫ್ರೆಂಡ್ ಇದ್ದಲ್ಲಿಗೆ ಬರ್ತಾಳೆ. ಆವಾಗ ವೈಶು ಫ್ರೆಂಡ್ ವೈಶು ಹತ್ರ ಹೇಳ್ತಾಳೆ, ವೈಶು ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಹೇಳಿ ಬಂದೆ, ಆದರೆ ಯಾಕೋ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಅನಿಸ್ತು, ಹಾಗಾಗಿ ನಿನಗೆ ಬರಲಿಕ್ಕೆ ಹೇಳ್ದೆ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಯಾಕೆ ಏನಾಯಿತು ಅಂತ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ವೈಶು ಫ್ರೆಂಡ್ ಹೇಳ್ತಾಳೆ, ನಾನು ಒಬ್ಬ ಹುಡುಗನ ಪ್ರೀತಿಸ್ತಾ ಇದ್ದೀನಿ, ಅವನು ಕೂಡ ನನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ಹಾಗೆ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ನನಗೆ ಮಾತು ಕೊಟ್ಟಿದ್ದ. ನಾನು ಅವನ ಮಾತನ್ನು ನಂಬಿ ಮೋಸ ಹೋಗ್ಬಿಟ್ಟೆ ಕಣೆ, ಇವಾಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿದಾಗ ವೈಶುಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀಯ ನೀನು, ಪ್ರೆಗ್ನೆಂಟ್ ಅಂತೆಲ್ಲ ಹೇಳ್ತಿದ್ದೀಯಲ್ಲ ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾಳೆ, ಹೌದು ಕಣೆ, ನಾನು ಅವನನ್ನು ತುಂಬಾ ನಂಬಿದ್ದೀನಿ, ಆದರೆ ಅವನು ನನಗೆ ಮೋಸ ಮಾಡಿಬಿಟ್ಟ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಏಯ್ ಯಾರು ಹೇಳು, ಆ ಕಚಡ ನನ್ನ ಮಗ ಯಾರು ಅಂತ ಹೇಳು, ಅವನ ಜೊತೆ ನಿನ್ನನ್ನು ಮದುವೆ ಮಾಡಿಸೇ ಮಾಡಿಸ್ತೀನಿ ನಾನು, ನಮ್ಮಣ್ಣ ಪೊಲೀಸ್ ಅಂತ ನಿನಗೆ ಗೊತ್ತು ಅಲ್ವಾ ಅಂತ ಹೇಳಿದಾಗ ಫ್ರೆಂಡ್ ಹೇಳ್ತಾಳೆ, ಹೌದು ಕಣೆ ನಿಮ್ಮಣ್ಣ ಪೊಲೀಸ್ ಅಂತ ಗೊತ್ತು ನನಗೆ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಹಾಗಾದರೆ ಅವನು ಯಾರು ಅಂತ ಹೇಳು ಅಂತ ಹೇಳಿದಾಗ ವೈಶು ಫ್ರೆಂಡ್ ಹೇಳ್ತಾಳೆ, ಅವರು ಮತ್ತು ಬೇರೆ ಯಾರೂ ಅಲ್ಲ, ನಿನ್ನ ಅಣ್ಣ ವಿಶ್ವನೇ ಅಂತ ಹೇಳಿದಾಗ ವೈಶುಗೆ ತುಂಬಾ ಕೋಪ ಬರುತ್ತೆ, ಹಾಗೆ ತುಂಬಾ ಶಾಕ್ ಆಗ್ತಾಳೆ. ಇವನು ಇಷ್ಟೆಲ್ಲ ಮುಂದುವರೆದಿದ್ದಾನ, ಪ್ರೀತಿ ಮದುವೆ ಆಗ್ತೀನಿ ಅಂತೇಳಿ ಮಾತು ಕೊಟ್ಟು ಪ್ರೀತಿಯ ಆಟ ಆಡ್ತಿದ್ದಾನೆ ಅಂತ ಗೊತ್ತು, ಆದರೆ ಇಷ್ಟು ಕೆಳಮಟ್ಟಕ್ಕೆ ಇಳ್ತಿದ್ದಾನೆ ಅಂತ ಹೇಳಿ ನನಗೆ ಗೊತ್ತೇ ಇಲ್ವಲ್ಲ, ದೇವರೇ ಏನು ಮಾಡೋದು ಇವಾಗ ಅಂತ ಹೇಳಿ ವೈಶು ಮನಸ್ಸಲ್ಲೇ ನಿರ್ಧಾರ ಮಾಡ್ಕೊಳ್ತಾಳೆ. ಹೇಗಾದರೂ ಮಾಡಿ ಇವರನ್ನು ಮದುವೆ ಮಾಡಿಸ್ಲೇಬೇಕು ಅಂತ ಹೇಳಿ ಫ್ರೆಂಡ್ಗೆ ಹೇಳ್ತಾಳೆ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಮತ್ತೆ ನಮ್ಮ ಅಣ್ಣನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ನೀನು ನಮ್ಮ ಮನೆಗೆ ಬಂದು ಸಂಸಾರ ಮಾಡೇ ಮಾಡ್ತೀಯ, ಅಲ್ಲಿ ತನಕ ನೀನೇನು ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ನನಗೆ ಮಾತು ಕೊಡು ಅಂತ ಹೇಳಿ ವೈಶು ಫ್ರೆಂಡ್ ಹತ್ರ ಮಾತು ತಗೊಂಡು ಅಲ್ಲಿಂದ ಬರ್ತಾಳೆ. ನಂತರ ವೈಶು ಯೋಚನೆ ಮಾಡ್ತಾಳೆ, ಹೇಗೆ ನಾನು ನನ್ನ ಫ್ರೆಂಡ್ಗೆ ಅಣ್ಣನ ಜೊತೆ ಮದುವೆ ಮಾಡಿಸೋದು ಅಂತ ಹೇಳಿ ಯೋಚನೆ ಮಾಡಿದಾಗ ವಿಕ್ರಮ್ ನೆನಪಾಗ್ತಾನೆ. ನಂತರ ವೈಶು ವಿಕ್ರಮ್ಗೆ ಕಾಲ್ ಮಾಡಿ, ಅಣ್ಣ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿ ವಿಕ್ರಮ್ ಮತ್ತು ವೈಶು ಇಬ್ಬರು ಕೂಡ ಮೀಟ್ ಆಗ್ತಾರೆ. ಆವಾಗ ವೈಶು ಹೇಳ್ತಾಳೆ, ಅಣ್ಣ ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗ, ನಮ್ಮಣ್ಣ ವಿಶ್ವ ಇದ್ದಾನಲ್ಲ, ಅವನು ಸ್ವಲ್ಪನೂ ಒಳ್ಳೆಯವನಲ್ಲ ಅಣ್ಣ, ತುಂಬಾ ಕೆಟ್ಟವನು. ಅವನು ಎಲ್ಲ ಹೆಣ್ಮಕ್ಳಿಗೂ ಪ್ರೀತಿ ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾನೆ. ಹಾಗೆ ನನ್ನ ಫ್ರೆಂಡ್ಗೂ ಕೂಡ ಒಬ್ಬಳು, ನನ್ನ ಫ್ರೆಂಡ್ ಒಬ್ಳಿಗೂ ಕೂಡ ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿ ಅವಳನ್ನು ಪ್ರೀತಿ ಮಾಡುವ ನಾಟಕ ಮಾಡಿ ಇವಾಗ ಮದುವೆ ಆಗಲ್ಲ ಅಂತಿದ್ದಾನೆ. ಆದರೆ ಇವಾಗ ನನ್ನ ಫ್ರೆಂಡು ಪ್ರೆಗ್ನೆಂಟ್ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಶಾಕ್ ಆಗಿ ತುಂಬಾ ಕೋಪ ಮಾಡ್ಕೊಳ್ತಾನೆ. ನಂತರ ವೈಶು ಹೇಳ್ತಾಳೆ, ಅಣ್ಣ ಅವರಿಬ್ಬರಿಗೆ ಹೇಗಾದರೂ ಮಾಡಿ ಮದುವೆ ಮಾಡಿಸ್ಲೇಬೇಕು. ಇವಾಗ ವಿಶ್ವ ಹೇಳ್ತಿದ್ದಾನಂತೆ, ನಾನು ನಿನ್ನನ್ನು ಮದುವೆ ಆಗುವುದಿಲ್ಲ, ನೀನು ಬೇಕಾದರೆ ಅಬಾರ್ಷನ್ ಮಾಡ್ಕೊ ಅಂತ ಹೇಳ್ತಿದ್ದಾನಂತೆ. ಹಾಗಾಗಿ ನನ್ನ ಫ್ರೆಂಡು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗಿದ್ದಾಳೆ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ಹೇಳ್ತಾನೆ, ವೈಶು ನೀನೇನು ಯೋಚನೆ ಮಾಡಬೇಡ, ನಿನ್ನ ಫ್ರೆಂಡಿಗೆ ಧೈರ್ಯವಾಗಿರಲಿಕ್ಕೆ ಹೇಳು. ನಿನ್ನ ಫ್ರೆಂಡ್ ಮತ್ತು ನೀವು ಆ ವಿಶ್ವನ ಜೊತೆ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ, ಅವರಿಬ್ಬರು ಮದುವೆ ಆಗೇ ಆಗುತ್ತೆ ಅಂತ ಹೇಳಿದಾಗ ವೈಶುಗೆ ತುಂಬಾ ಖುಷಿಯಾಗಿ, ಸರಿ ಅಣ್ಣ, ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ, ಅವರಿಬ್ಬರು ಮದುವೆ ಆಗೇ ಆಗುತ್ತೆ ಅಂತ ಹೇಳಿ ನನಗೆ ಇವಾಗ ಧೈರ್ಯ ಬಂತು, ನಾನಿವಾಗ ನೆಮ್ಮದಿಯಾಗಿ ಹೊರಡ್ತೀನಿ ಅಂತ ಹೇಳಿ ವೈಶು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವೇದನೆಗೆ ದೇವಕಿ ಚಿಕ್ಕಮ್ಮ ಹಾಗೆ ಆಯುಷು ತುಂಬಾ ಅವಮಾನ ಮಾಡ್ತಾ ಇರ್ತಾರೆ. ಇನ್ನು ಎಷ್ಟು ಜನರ ಜೀವನನ ಹಾಳಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ಯಾ? ಇಬ್ಬರು ಬಾಳನ್ನು ಹಾಳು ಮಾಡಿ ಅವ್ರ ಪ್ರಾಣನೇ ತೆಗ್ದಾಯಿತು, ಇವಾಗ ಇನ್ನೊಬ್ಬರ ಜೀವನನ ಹಾಳು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೆಯಲ್ಲ, ಇದು ತಪ್ಪು ಅಂತ ಹೇಳಿ ನಿನಗೆ ಅನಿಸೋದೇ ಇಲ್ವಾ? ನಿನಗೆ ಯಾಕೆ ನಿನಗೇನು ಆನಂದವಾಗಿರಬೇಕು ಅಷ್ಟೇ, ಇನ್ನೊಬ್ಬರ ಲೈಫ್ ಇನ್ನೊಬ್ಬರ ಪ್ರಾಣ ಹೋದರೆ ನಿನಗೇನು ಅಲ್ವಾ? ಈಗ ನನ್ನ ತಮ್ಮನ ಜೀವ ಹಾಳಾಗಿ ಆಯಿತು, ಇನ್ನು ಭಾವನ ಮಗನ ಪ್ರಾಣನೇ ತೆಗೆದಾಯಿತು, ಇನ್ನು ವಿಶ್ವ ಸರ್ ಪ್ರಾಣನ ತೆಗಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೆಯಲ್ವಾ ಅಂತ ಹೇಳಿದಾಗ ವೇದ ತುಂಬಾ ಅಳ್ತಾಳೆ. ಹಾಗೆ ದೇವಕಿಗೆ ಉಮಾ ಹಾಗೆ ಪ್ರಕಾಶ್ ಕೂಡ ತುಂಬಾ ಬೈತಾರೆ. ಯಾರ ಮಾತನ್ನು ಕೇಳದೆ ದೇವಕಿ ಮತ್ತೆ ವೇದನಿಗೆ ಬೈತಾ ಇರುವಾಗ ವೇದ ಸೌಂದರ್ಯನ ಹತ್ರ ಹೇಳ್ಕೊಂಡು, ಅಕ್ಕ ನನಗೆ ಯಾವ ಮದುವೆನೂ ಬೇಡ, ಮದುವೆ ಆಗಲಿಕ್ಕೆ ಒಪ್ಕೊಂಡ್ರೆ ದೇವಕಿ ಚಿಕ್ಕಮ್ಮ ಈ ರೀತಿ ಎಲ್ಲ ಮಾತಾಡ್ತಾರೆ, ಚಿಕ್ಕಮ್ಮ ಈ ರೀತಿ ಹೇಳ್ತಾರೆ ಅಂತ ಹೇಳಿನೂ ತಪ್ಪಲ್ಲ, ನನ್ನ ಲೈಫಲ್ಲಿ ಆಗಿದ್ದು ಅದೇ ತಾನೇ ನಿಜ ಅಲ್ವಾ ಅಂತ ಹೇಳಿದಾಗ ಸೌಂದರ್ಯ ವೇದನೆಗೆ ಸಮಾಧಾನ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.